ಚಕ್ರಮಾತಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ನಾವು ಮತ್ತೊಬ್ಬರ ಭಾಗ್ಯವನ್ನು ಬದಲಿಸಲು ಆಗದಿರಬಹುದು, ಆದರೆ ಖಂಡಿತವಾಗಿ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನಾದರೂ ಮಾಡಬಹುದು. ಭಗವಂತ ಹೇಳುವುದು ಅದನ್ನೇ. ಅವಕಾಶ ಸಿಕ್ಕಾಗ ಸ್ವಾರ್ಥಿಗಳ ಆಗಬೇಡಿ, ಸಾರಥಿಗಳಾಗಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದೇಹದಲ್ಲಿರುವ ನರಗಳ ಹಾರಿದ ಫಲವನ್ನು ತಿಳ್ಕೊಳ್ಳೋಣ. ದೇಹದಲ್ಲಿ ಇವತ್ತು ಯಾಕೋ ಕಣ್ಣು ಬಲಭಾಗ ಹೊಡ್ಕೊತಾ ಇದೆಯಪ್ಪ ಅಂತೀವಿ. ಏನೋ ನರ ನೋಡು, ಇದು ಒಂಥರ ಬಲಗಡೆ ನರ ಇದಾಗ್ತಾ ಇದೆ ಅಂತೀವಿ. ಅದಕ್ಕೆ ಏನು ಆ ಫಲ, ಏನೇನು ಯಾವ್ಯಾವ ಕಡೆ ಹಾರಿದ್ರೆ ಏನು ಫಲ ಅನ್ಕೊ. ತಲೆಯ ಬಲಭಾಗದಲ್ಲಿ ಹಾರಿದರೆ ದೂರ ಪ್ರಯಾಣ, ಎಡಭಾಗದಲ್ಲಿ ಹಾರಿದರೆ ರಾಜಮರ್ಯಾದೆಯು, ಮುಂದಲೆಯು ಹಾರಲು ಬಂಧುಗಳು ಬರುತ್ತಾರೆ, ಬಲದ ಹಣೆ ಹಾರಲು ಲೇಸು, ಎಡದ ಹಣೆ ಹಾರಲು ಆರೋಗ್ಯ, ಬಲದ ಉಬ್ಬು ಹಾರಲು ಎಲ್ಲರಿಗೂ ಪ್ರಿಯ ಉಂಟು, ಎಡದ ಉಬ್ಬು ಹಾರಲು ಶತ್ರುನಾಶ, ಎಡದ ಕಣ್ಣು ಎದೆ ಹಾರಲು ದೂರದಲ್ಲಿ ಒಬ್ಬನಿಂದ ಲೇಸುಂಟು, ಬಲದ ಮೂಗು ಹಾರಲು ಸಂಪತ್ತು, ಎಡದ ಮೂಗು ಹಾರಲು ಸ್ತ್ರೀ ಸುಖ, ಮಧ್ಯದ ಮೂಗು ಹಾರಲು ದುಃಖ, ಬಲದ ಕಿವಿ ಹಾರಲು ಸುಸ್ತಿಯಾಗಿ ಪರಿಹಾರ, ಎಡದ ಕಿವಿ ಹಾರಲು ರೊಕ್ಕ ಲಾಭ, ಬಲದ ಗಲ್ಲ ಹಾರಲು ಸ್ತ್ರೀ ಸುಖ, ಎಡಗಲ್ಲ ಹಾರಲು ದೇಹ ರಿಫ್ಟ, ತುಟಿ ಹಾರಲು ಸಂಪತ್ತು, ಕೆಳಗಣ ತುಟಿ ಹಾರಲು ಒಬ್ಬನಿಂದ ಲೇಸು, ಎಡದ ತುಟಿ ಒಂದೇ ಸಾರಿ ಹಾರಲು ಮರಣ, ಬಲದ ಹೆಗಲು ಹಾರಲು ಬಂಧುಗಳು ಕಲಹ, ಎಡದ ಹೆಗಲು ಹಾರಲು ಶುಭ, ಬಲದ ಭುಜ ಹಾರಲು ಧನ ಧಾನ್ಯ ಸಂಪತ್ತು, ಎಡದ ಭುಜ ಹಾರಲು ದ್ರವ್ಯಹಾನಿ ವ್ಯಸನ, ಬಲದ ಮೊಲೆ ಹಾರಲು ಬಂಧುಗಳಲ್ಲಿ ದುಃಖ, ಎಡದ ಮೊಲೆ ಹಾರಲು ಶುಭ, ಎದೆಗುಂಡಿಗೆ ಹಾರಲು ದೇಹಪೀಡೆ, ಹೊಟ್ಟೆ ಹಾರಲು ಬಾಧಾ, ಬಲದ ಎಡದ ಅಪವಾದ, ಬಲದ ತೊಡೆ ಹಾರಲು ಒಳ್ಳೆಯದು, ಎಡದ ತೊಡೆ ಹಾರಲು ಭಯ, ಬಲದ ಮೊಣಕಾಲು ಹಾರಲು ಕಷ್ಟ, ಎಡದ ಮೊಣಕಾಲು ಹಾರಲು ಸಂತೋಷ, ಬಲಗಾಲು ಹಾರಲು ಒಳ್ಳೆಯದು, ಎಡಗಾಲು ಹಾರಲು ವ್ಯಸನ ಉಂಟಾಗಿ ಅನಂತರ ಸುಖವಾಗುತ್ತೆ. ಈ ಫಲ ವರ್ಷದೊಳಗೆ ತಿಳಿಯ ಬರುತ್ತೆ ನಿಮಗೆ, ಗೊತ್ತಾಯ್ತಾ? ಇವತ್ತು ದೇಹದಲ್ಲಿರುವ ನರಗಳು ಹಾರಿದ ಫಲವನ್ನು ನಾವು ತಿಳ್ಕೊಂಡ್ವು. ಈಗ ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 18/4/2024ನೇ ಗುರುವಾರ, ಶ್ರೀ ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲಪಕ್ಷ, ತಿಥಿ ದಶಮಿ, ಸಾಯಂಕಾಲ 6:37, ನಕ್ಷತ್ರ ಆಶ್ಲೇಷ ಬೆಳಿಗ್ಗೆ 9:21 ತನಕ ಇದೆ.
ಮಳೆ ಅಶ್ವಿನಿ ಎರಡನೇ ಪಾದ. ರಾಹುಕಾಲ 1:56ರಿಂದ 3:29ರ ತನಕ ಇದೆ. ಗುಳಿಕ ಕಾಲ 9:16ರಿಂದ 10 ಗಂಟೆ 49 ನಿಮಿಷ ತನಕ ಇದೆ. ಯಮಗಂಡ ಕಾಲ 6 ಗಂಟೆ 9 ನಿಮಿಷದಿಂದ 7:43 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ ಚಾನಲ್ ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.